ನಮಸ್ತೆ ಸ್ನೇಹಿತರೆ, ಇವತ್ತು ನಾವು TET ಶಿಶು ಮನೋವಿಜ್ಞಾನ ವಿಕಾಸದ ಪ್ರಶ್ನೆಗಳನ್ನು ನೋಡುವ. ಯಾವುದೆಲ್ಲ ತುಂಬಾ ಮುಖ್ಯವಾಗಿರುವಂತಹ ಪ್ರಶ್ನೆಗಳನ್ನು ನಾವಿಲ್ಲಿ ತಿಳಿತಾ ಹೋಗುವ. ವಿದ್ಯಾರ್ಥಿಗಳು ವೈಯಕ್ತಿಕ ವಿಭಿನ್ನತೆಯನ್ನು ಪ್ರದರ್ಶಿಸುವರು. ಆದ್ದರಿಂದ ಶಿಕ್ಷಕರು ಏನು ಮಾಡಬೇಕು? ವಿಭಿನ್ನ ಕಲಿಕಾ ಅನುಭವಗಳನ್ನು ಕೊಡಬೇಕು. ಶಿಕ್ಷೆಯನ್ನೆಲ್ಲ ಕೊಡುವ ಹಾಗಿಲ್ಲ. ಪರೀಕ್ಷೆಗಳ ಸಂಖ್ಯೆ ಹೆಚ್ಚಿಸಬೇಕು, ಅದು ಕೂಡ ಆ ರೀತಿಯಾಗಿ ಮಾಡಲಿಕ್ಕಿಲ್ಲ. ಇಲ್ಲಿ ವಿಭಿನ್ನ ಕಲಿಕಾ ಅನುಭವಗಳನ್ನು ಅವರಿಗೆ ಕೊಡಬೇಕು. ಮಾನವನ ವಿಕಾಸವನ್ನು ಯಾವ ವಲಯಗಳಲ್ಲಿ ವಿಭಜಿಸಲಾಗಿದೆ? ಮಾನವನ ವಿಕಾಸವನ್ನು ಮೊದಲು ದೈಹಿಕ, ನಂತರ ಬೌದ್ಧಿಕ, ನಂತರ ಭಾವನಾತ್ಮಕ, ನಂತರ ಸಾಮಾಜಿಕ. ದೈಹಿಕ, ಬೌದ್ಧಿಕ, ಭಾವನಾತ್ಮಕ, ಸಾಮಾಜಿಕವಾಗಿ ವಿಕಾಸ ಹೊಂದಿರುವಂಥದ್ದು. ಸಮಾಜಮಿತಿ ಮಾಪನ ವಿಧಾನದಲ್ಲಿ ಯಾರನ್ನು ಎನ್ನುವರು? ಅತಿ ಹೆಚ್ಚು ಜನರಿಂದ ಆಯ್ಕೆಯಾದವರು. ಮಕ್ಕಳಲ್ಲಿ ಸಾಧನಾ ಅಭಿಪ್ರೇರಣೆಯನ್ನು ಸಶಕ್ತಗೊಳಿಸಲು ಸಾಧ್ಯವಾಗುವುದು ಅವರಿಗೆ ನಿರ್ವಹಣೆಯ ಜವಾಬ್ದಾರಿ ಕೊಡುವಂಥದ್ದು. ವ್ಯಕ್ತಿಗಳಲ್ಲಿ ಅವರ ಎತ್ತರ, ತೂಕ, ಚರ್ಮದ ಬಣ್ಣ, ಕಣ್ಣುಗಳ ಬಣ್ಣ, ಕೂದಲು, ಕಾಲುಗಳ ವಿಭಿನ್ನತೆಯನ್ನು ಏನೆಂದು ಕರೆಯುವರು? ಅದು ದೈಹಿಕ ವಿಭಿನ್ನತೆ. ಆಟಗಳ ಮೂಲಕ ಮಕ್ಕಳಲ್ಲಿ ಯಾವ ವಿಕಾಸ ಸಾಧ್ಯವಿದೆ? ಆಟಗಳ ಮೂಲಕ ಪರಸ್ಪರ ಗೌರವ ಭಾವನೆ, ಸಾಮಾಜಿಕ ಗುಣಗಳು, ಸಹಕಾರ ಮತ್ತು ಹೊಂದಾಣಿಕೆ, ಈ ಎಲ್ಲ ಕೂಡ, ಈ ಮೇಲಿನ ಎಲ್ಲವೂ ಕೂಡ ಆಟಗಳ ಮೂಲಕ ಮಕ್ಕಳಲ್ಲಿ ವಿಕಾಸ ಸಾಧ್ಯ ಇದೆ. ಪ್ರತಿಭಾವಂತ ಪಾಲಕರ ಮಕ್ಕಳು ಅಧ್ಯಯನದಲ್ಲಿ ಯಾವಾಗಲೂ ಮುಂಚೂಣಿಯಲ್ಲಿರುವವರೇ. ಮನೋವಿಜ್ಞಾನ ಈ ಪ್ರಶ್ನೆಗೆ ಉತ್ತರಿಸಲಾರದು ಅಂತ ಕೊಟ್ಟಿದ್ದಾರೆ. ಚಿಕ್ಕ ಗಾತ್ರದ ಕುಟುಂಬದ ಬಡ ಮಕ್ಕಳು ದೊಡ್ಡ ಗಾತ್ರದ ಕುಟುಂಬದ ಬಡ ಮಕ್ಕಳಿಗಿಂತ ಪಡೆಯುವ ಉತ್ತಮ ವಾತಾವರಣ ಯಾವುದಕ್ಕೆ ಸಂಬಂಧಿಸಿದೆ? ಅದು ಸುಧಾರಣೆಗೆ ಸಂಬಂಧಿಸಿದೆ. 6 ವರ್ಷದಿಂದ 11 ವರ್ಷ ವಯೋಮಿತಿಯ ಮಕ್ಕಳ ಗುಂಪಿನ ಗುಣಲಕ್ಷಣಗಳೇನು? 6ರಿಂದ 11 ವರ್ಷ ಅಂದರೆ 0ರಿಂದ 2 ವರ್ಷ ಸಂವೇದನ ಗತಿ ಹಂತ, 2ರಿಂದ 7 ವರ್ಷ ಕಾರ್ಯಪೂರ್ವದ ಹಂತ, 7ರಿಂದ 11 ವರ್ಷ ಮೂರ್ತ ಕಾರ್ಯಗಳ ಹಂತ, ಹಾಗೆ 11 ವರ್ಷದ ಮೇಲ್ಪಟ್ಟು ಔಪಚಾರಿಕ ಹಂತ. ಇದರಲ್ಲಿ 6ರಿಂದ 11 ವರ್ಷ ಅಂತ ಬಂದಾಗ ಮೂರ್ತ ಕಾರ್ಯಗಳ ಹಂತ ಬರುವಂಥದ್ದು. ಅಲ್ಲಿ ಮಕ್ಕಳು ಏನು ಮಾಡ್ತಾರೆ ಅಂತ ಹೇಳಿದರೆ, ಎಲ್ಲವನ್ನು ಕೂಡ ಅವರಿಗೆ ಅರ್ಥ ಆಗಲಿಕ್ಕೆ, ನಿಯಮ ಎಲ್ಲ ಅರ್ಥ ಆಗಲಿಕ್ಕೆ ಆರಂಭ ಆಗ್ತದೆ. ಅವರು ತಾರ್ಕಿಕವಾಗಿ ಆಲೋಚನೆಯನ್ನು ಮಾಡಲಿಕ್ಕೆ ಆರಂಭ ಮಾಡ್ತಾರೆ. ಸಹಜ ಮತ್ತು ಸಕ್ರಿಯ ಕಲಿಕೆಗಾರರಾಗಿರ್ತಾರೆ. ಸೃಜನಶೀಲ ಮಗುವಿನ ಬಗ್ಗೆ ಯಾವ ಹೇಳಿಕೆ ಸರಿಯಿಲ್ಲ? ಸೃಜನಾತ್ಮಕ ಮಗುವು ಸಾಹಸಿ ಆಗಿರುವುದಿಲ್ಲ.
ಸೃಜನಾತ್ಮಕ ಮಗು ಆಸಕ್ತಿಯನ್ನು ಹೊಂದಿರುತ್ತದೆ. ಸೃಜನಾತ್ಮಕ ಮಗು ಬಹಿರ್ಮುಖವಾಗಿರುತ್ತದೆ. ಸೃಜನಾತ್ಮಕ ಗುರಿಕಾರಕನಾಗಿರುತ್ತಾನೆ, ಆದರೆ ಸಾಹಸಿ ಆಗಿರುವುದಿಲ್ಲ. ಹೊಸ ಜ್ಞಾನವನ್ನು ಯಾವುದರಿಂದ ಪಡೆಯುತ್ತೇವೆ? ಹೊಸ ಜ್ಞಾನವನ್ನು ಅನುಭವ ಮತ್ತು ಹೊಸ ಅರ್ಥಗಳ ಹುಡುಕಾಟದಲ್ಲಿ ಕಲಿಯುತ್ತೇವೆ. ಬೋಧನೆ ಅಂದರೆ ಏನು? ಬೋಧನೆ ಅಂತ ಹೇಳಿದರೆ ಕಲಿಕೆಗೆ ಸೌಲಭ್ಯ ಒದಗಿಸುವುದು ಬೋಧನೆ. ಬೋಧನೆ ಎಂದರೆ ಕಲಿಕೆಗೆ ಸೌಲಭ್ಯ ಒದಗಿಸುವುದು. ಮಗುವಿನ ಸಾಮಾಜಿಕ ವಿಕಾಸವು ಆರಂಭವಾಗುವಂಥ ಹಂತ ಯಾವುದು? ಮಗುವಿನ ಸಾಮಾಜಿಕ ವಿಕಾಸ ಆರಂಭವಾಗುವ ಹಂತ ಶೈಶವಾವಸ್ಥೆ, ಶೈಶವಾವಸ್ಥೆ. ಪ್ರಾಥಮಿಕ ವಿಭಾಗದ ಮಕ್ಕಳಿಗೆ ಬೋಧಿಸಲು ಸೂಕ್ತವಾದ ವಿಧಾನವೇ ಆಟದ ವಿಧಾನದ ಮೂಲಕ ಬೋಧಿಸುವಂಥದ್ದು ಸೂಕ್ತ. ಭಾರತದಲ್ಲಿ ಪ್ರಾಥಮಿಕ ಶಿಕ್ಷಣ ಪದ್ಧತಿಯು ಯಾವುದಕ್ಕೆ ಪ್ರಾಮುಖ್ಯತೆಯನ್ನು ನೀಡುತ್ತಿದೆ? ಭಾರತದಲ್ಲಿ ಪ್ರಾಥಮಿಕ ಶಿಕ್ಷಣ ಪದ್ಧತಿಯು ಯಾಂತ್ರಿಕ ಕಲಿಕೆಯನ್ನು ಪ್ರೋತ್ಸಾಹಿಸುವುದು, ಯಾಂತ್ರಿಕ ಕಲಿಕೆಯನ್ನು ಪ್ರೋತ್ಸಾಹಿಸುವುದು. ಕಲಿಕೆ ಉಂಟಾಗಲು ಯಾವುದು ಅವಶ್ಯಕವಾಗಿದೆ? ಕಲಿಕೆ ಉಂಟಾಗಲು ಸ್ವ ಅನುಭವ, ಸ್ವ ಆಲೋಚನೆ, ಸ್ವ ಚಟುವಟಿಕೆ ಅವಶ್ಯಕವಾಗಿದೆ. ಎಲ್ಲವೂ ಕೂಡ ಅವಶ್ಯಕವಾಗಿದೆ. 6-7 ವರ್ಷದ ಒಂದು ಮಗುವು ಇನ್ನೊಬ್ಬರ ಮಾತನ್ನು, ಯೋಚನೆಯನ್ನು ಒಪ್ಪಿಕೊಳ್ಳುವುದಿಲ್ಲ. ಏಕೆಂದರೆ ಆ ಮಗು ಅಹಂ ಕೇಂದ್ರಿತವಾಗಿರುತ್ತದೆ. ಅಂದರೆ ಇಲ್ಲಿ ಮೂರ್ತ ಕಾರ್ಯಗಳ ಹಂತದಲ್ಲಿ 7ರಿಂದ 11 ವರ್ಷದ ಪ್ರಾಯದ ಮಕ್ಕಳು ಮೂರ್ತ ಕಾರ್ಯಗಳ ಹಂತ. ಈ ಹಂತದಲ್ಲಿ ಮಕ್ಕಳು ತಾರ್ಕಿಕ ಆಲೋಚನೆಗಳನ್ನು ಮಾಡ್ತಾರೆ. ಅಹಮನ್ನು ತನ್ನಲ್ಲಿ ಕೇಂದ್ರೀಕರಿಸಿರೋದ್ರಿಂದ ಆ ಮಗು ಇನ್ನೊಬ್ಬರ ಮಾತುಗಳನ್ನು ಯೋಚನೆ ಮಾಡುವುದಿಲ್ಲ. 6ರಿಂದ 11 ವರ್ಷ ವಯೋಮಿತಿಯ ಮಕ್ಕಳ ಗುಂಪಿಗೆ ಕಲಿಕೆ ಉಂಟಾಗಲು ಅಗತ್ಯವಿರುವುದು ಮೂರ್ತ ಚಟುವಟಿಕೆಗಳು, ಅನುಭವಗಳ ಲಭ್ಯತೆ. ಬಾಲ್ಯ ವ್ಯವಸ್ಥೆಯ ಆರಂಭದಲ್ಲಿ ಮಗುವಿನ ಭಾವನಾತ್ಮಕ ವಿಕಾಸದ ಮೇಲೆ ಪ್ರಭಾವ ಬೀರುವ ಅಂಶಗಳು ಅಂದರೆ ಪಾಲಕರು. ಶೈಕ್ಷಣಿಕ ಮನೋವಿಜ್ಞಾನವು ಅನ್ವಯಿಕ ವಿಜ್ಞಾನ. ಶೈಕ್ಷಣಿಕ ಮನೋವಿಜ್ಞಾನ ಎನ್ನುವಂಥದ್ದು ಅದನ್ನು ಅನ್ವಯಿಸುವಂಥದ್ದು. ಮಸಿ ಗುರುತಿನ ವ್ಯಕ್ತಿತ್ವದ ಪರೀಕ್ಷೆ ಒಂದು ಪ್ರಕ್ಷೇಪಣಾ ತಂತ್ರ ಪರೀಕ್ಷೆ. ಮಸಿ ಗುರುತಿನ ವ್ಯಕ್ತಿತ್ವದ ಪರೀಕ್ಷೆ ಎನ್ನುವಂಥದ್ದು ಒಂದು ಪ್ರಕ್ಷೇಪಣ ತಂತ್ರ ಪರೀಕ್ಷೆಯಾಗಿದೆ. ಇದನ್ನು ಮುಂದಿನ ವಿಡಿಯೋದಲ್ಲಿ ನಾವು ಇನ್ನಷ್ಟು ಅದರ ಪ್ರಶ್ನೆಗಳನ್ನು ನೋಡ್ತಾ ಹೋಗುವ ಸ್ನೇಹಿತರೆ. ನನ್ನ ವಿಡಿಯೋಸ್ ಎಲ್ಲ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮರಿಬೇಡಿ. ಧನ್ಯವಾದಗಳು.